ಇವತ್ತಿನ ಬದುಕಿಗೆ, ಇವತ್ತಿನ ಕಾಲಕ್ಕೆ, ಇವತ್ತಿನ ಸಂದರ್ಭಕ್ಕೆ ನಾವು ಇನ್ನಷ್ಟು ಇನ್ನಷ್ಟು ಮಹಾಭಾರತವನ್ನ ನೋಡ್ತಾ ಹೋಗೋದಾದ್ರೆ, ಇವತ್ತು ಪ್ರಸಿದ್ಧ ನಟಿಯೊಬ್ಬರು, ನಟಿ ಭಾವನಾ ಅವರು, ಅವರೇನಾದ್ರ ಬಗ್ಗೆ ಮುಜುಗರ ಇಟ್ಕೊಂಡಿಲ್ಲ. ಆಕೆ ಏನು ಈ ವೈಜ್ಞಾನಿಕ ವಿಧಾನದಿಂದ ಮಕ್ಕಳನ್ನು ಪಡಿತಾ ಇದ್ದೀನಿ ಅಂತ ಹೇಳಿದ್ರು. ತಂದೆ ಬೇಕಾಗಿಲ್ಲ, ಅಂದ್ರೆ ತಂದೆ ಐಡೆಂಟಿಟಿ ಅನ್ನ ಅದರ ಅಗತ್ಯ ಬೀಳದಂತೆ ನಾನು ಬೆಳೆಸ್ತೀನಿ ಅಂತ ಅವ್ರು ಹೊರಟಿದ್ದಾರೆ. ಈ ತರದೊಂದು ವಿದ್ಯಮಾನ ಕರ್ನಾಟಕದಲ್ಲಿ ನಡೀತಾ ಇದೆ. ನೀವು ಮಹಾಭಾರತ ಅದಕ್ಕೆ ಬೇಕಾದಷ್ಟು ಪರ ವಿರೋಧ ಮಾತುಗಳು, ಇನ್ನೊಬ್ಬರ ಬದುಕನ್ನ ನಾವು ಚರ್ಚೆ ಮಾಡಬಾರ್ದಾದ್ರೂ ಕೂಡ ಬೇಕಾದಷ್ಟು ಈ ತರದ ಒಂದು ವಿಚಾರ ಸರಿಯೇ, ಇದು ಸಮಾಜವನ್ನ ಹಾಳು ಮಾಡತ್ತೆ ಅಂತ ಕೆಲವರು, ಇಲ್ಲ ಅದು ಅವರ ವೈಯಕ್ತಿಕ ಅಂತ ಕೆಲವರು, ಆಕೆಯ ಸನ್ನಿವೇಶಕ್ಕೆ ಅದು ಸರಿ ಅಂತ ಕೆಲವರು, ಹೀಗೆ ಏನೇನೋ ಒಂದಷ್ಟು ನಡೀತಾ ಇದೆ. ಆ ಮಹಾಭಾರತವನ್ನ ನಾವು ನೋಡಿದ್ರೆ ಯಾವುದೇ ಒಂದು ಪಾತ್ರದ ಹುಟ್ಟು, ಯಾವುದೇ ಒಂದು ಪಾತ್ರದ ಹುಟ್ಟು ಕೂಡ ಸಹಜವಾದ ಒಂದು ಹುಟ್ಟು ಕಾಣೋದಿಲ್ಲ ಇಲ್ಲಿ ಅಂತ. ಆ ವೆರಿ ಬರ್ತ್ it self, ಪ್ರತಿ ಪಾತ್ರದ್ದು ಅದು ಒಂಥರ ವಿಭಿನ್ನವಾಗೇ ಇದೆ ಅಂತ. ಸೊ ಇದೆಲ್ಲವೂ ಒಪ್ಪಿತವಾಗಿತ್ತಾ ಏನು? ಈ ಈ ಭಾವನಾ ಅವರ ವಿಚಾರಕ್ಕೆ ನೀವು ನೋಡೋದಾದ್ರೆ ಅಥವಾ ಈ ವಿಚಾರಕ್ಕೆ ಅನು ಅನ್ವಯವಾಗಿ ನೋಡೋದಾದ್ರೆ ಹೇಗೆ ನೋಡ್ತೀರಿ, ಏನ್ ಹೇಳ್ತೀರಿ?
ಸಮಾಜ ಯಾವಾಗಲೂ ಒಂದು ಸ್ಥಾಪಿತ ನಿಯಮಗಳಡಿಯಲ್ಲಿ ಬದುಕ್ತಾ ಇರುತ್ತೆ. ಒಂದು ರೂಢಿಗತವಾದ ಒಂದು ಅದು ಅದು ಅದನ್ನ ಅಂಗೀಕಾರ ಮಾಡ್ಕೊಂಡಿರುತ್ತೆ. ಅದನ್ನ ಧರ್ಮಶಾಸ್ತ್ರಗಳು ಹೇಳಿರಬಹುದು, ಅಂದ್ರೆ ಆ ಮತೀಯವಾದ ಒಂದು ಕಾನೂನುಗಳದನ್ನು ರೂಪಿಸಿರಬಹುದು, ಅಥವಾ ಅವರೇ ಹಾಗೆ ಒಂದು ಅಂದ್ಕೊಂಡು ಅಂದ್ಕೊಂಡು ಬಂದಿರಬಹುದು. ಹೇಗೋ ಒಂದಿಷ್ಟು ನಿಯಮಗಳನ್ನ ಇಟ್ಟುಕೊಂಡು ಇದು ಸರಿಯಾದದ್ದು ಅಂತ ಅದೊಂದು ತೀರ್ಮಾನ ಮಾಡ್ಕೊಂಡು ಅದರ ಪ್ರಕಾರ ಬದುಕ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ವಿಭಿನ್ನವಾಗಿ ಎಲ್ಲಾದ್ರೂ ಕಂಡ್ರು ಸಮಾಜ ವಿಚಲಿತ ಆಗತ್ತೆ. ಅದು ಯಾವ ಕಾಲಕ್ಕೂ ವಿಚಲಿತ ಆಗತ್ತೆ. ಅದು ಅದು ಈಗ ಕಾಣ್ತಾ ಇದೆ ನಮಗೆ. ಅಂದ್ರೆ ಈ ಹಂತದಲ್ಲಿ ಅದು ಕಾಣ್ತಾ ಇದೆ. ಈ ಹಂತಕ್ಕಿಂತ ನೂರು ವರ್ಷ ಹಿಂದೆ ಹೀಗೆ ಕಾಣ್ಲಿಲ್ವಲ್ಲ ಅಂದ್ರೆ ಈ ನೂರು ವರ್ಷದಿಂದ ಒಂದು ವಿಜ್ಞಾನವೂ ಅಷ್ಟು ಇದನ್ನು ಮಾಡೋದಕ್ಕೆ ಹೊರಟಿರ್ಲಿಲ್ಲ, ಮತ್ತು ವ್ಯಕ್ತಿಗಳಿಗೂ ಅಷ್ಟು ಧೈರ್ಯ ಇರಲಿಲ್ಲ. ಒಂದು ಧೈರ್ಯ ಮಾಡಿದಾಗ ಈ ಸಮಾಜದಲ್ಲಿ ಒಂದು ಸಂಚಲನ, ಆ ವಿಷಯ ಅನ್ನೋದು ಒಂದು ಚರ್ಚಾರ್ಹ ವಿಷಯ ಆಗತ್ತೆ ಅಂತ. ಇಲ್ಲಿ ಏನು ಅಂತ ಕೇಳಿದ್ರೆ, ಮಹಾಭಾರತದಲ್ಲಿ ಅಂತ ತಗೊಂಡ್ರೆ ನೀವು ಹೇಳಿದಾಗೆ ಎಲ್ಲರ ಹುಟ್ಟುಗಳಿಗೂ ಬಹಳ ಬಹಳ ವಿಚಿತ್ರವಾದ ಸನ್ನಿವೇಶಗಳಿವೆ. ಹೆಚ್ಚಿನವರ ಹುಟ್ಟು ಆ ಏನು ಹೇಳಬೇಕು ಅಂದ್ರೆ ಅಸಹಜ ಅಂತ ಕರಿಬೇಕು. ಅಂದ್ರೆ ಅಸಹಜ ಅಂದ್ರೆ ಸರಿಯಲ್ಲದ್ದು ಅಂತ ಅಲ್ಲ, ಅಸಹಜ ಅಂದ್ರೆ ಸಹಜ ಕ್ರಮ ಇಲ್ಲ ಅಂತ. ಸಹಜವಾಗಿ ಎಲ್ಲ ಮಕ್ಕಳು ಹೆಂಗ್ ಹುಟ್ಟುತ್ತಾರೋ ಹಂಗ್ ಹುಟ್ಟಿಲ್ಲ ಅವರು. ಆ ಪಾಂಡವರು ಹುಟ್ಟಿರ್ಬೋದು, ಧೃತರಾಷ್ಟ್ರನ ಮಕ್ಕಳು ಹುಟ್ಟಿರ್ಬೋದು, ಕರ್ಣನ ಹುಟ್ಟಿರ್ಬೋದು, ದ್ರೋಣರ ಹುಟ್ಟಿರ್ಬೋದು, ಕೃಪರ ಹುಟ್ಟಿರ್ಬೋದು, ಕೃಪೆಯ ಹುಟ್ಟಿರ್ಬೋದು.
ಭೀಷ್ಮ ಪ್ರತಿಯೊಬ್ರು,
ಎಲ್ಲಾ ಹುಟ್ಟುಗಳಲ್ಲೂ ಅದು ಬೇರೆ ತರಹ ಇದೆ. ಎಲ್ಲ ಲೋಕ ಇದ್ದಾಗಿಲ್ಲ. ಧೃತರಾಷ್ಟ್ರ, ಪಾಂಡು, ವಿದುರ ಇದೆಲ್ಲ ಅಂತ ಎಲ್ಲರದ್ದು.
ಭೀಷ್ಮ ಎಲ್ಲರೂ, ಹ್ಮ್
ಇಲ್ಲಿ ಕಾಣಿಸೋದೇನು ಅಂತ ಅಂದ್ರೆ, ಹೀಗೆ ಹುಟ್ಟಿಕೊಂಡು ಬಂದ್ರು ಇವರು ಸಮಾಜದ ಆ ಪ್ರಧಾನ ವಾಹಿನಿಯಲ್ಲೇ ಇದ್ರು, ಇವರೆಲ್ಲ ಮುಖ್ಯವಾಹಿನಿಯಲ್ಲಿದ್ರು.
ಈವನ್ ಕೃಷ್ಣ ಕೂಡ ಅದು ಎಕ್ಸ್ಚೇಂಜ್ ಆಗಿರೋ.
ಅಲ್ಲೋದ ಇಲ್ಲಿ ಬಂದ ಏನೇನೋ ಕಥೆಗಳು. ಗಮನಿಸಬೇಕಾದದ್ದು ಮಹಾಭಾರತದ ಸಾಮಾಜಿಕ ಧೋರಣೆ ಏನು ಅಂತ ಅಂದಾಗ, ಒಂದು ಮಹಾಭಾರತದ ಕಾಲದ ಚಿಂತನೆಯಲ್ಲಿ, ಅಂದ್ರೆ ಮಹಾಭಾರತದ ಕಾಲದ ಚಿಂತನೆ ಅಂದ್ರೆ ಸನಾತನದ ತುಂಬಾ ಪ್ರಾಚೀನ ಚಿಂತನೆ ಅಂತ ಕರಿಬೇಕು ಅದನ್ನ. ಈ ಸನಾತನ ಅನ್ನೋದನ್ನು ಬಹಳ ವಿಸ್ತಾರವಾಗಿ ಬಳಸ್ಕೋಬೇಕು. ಯಾಕೆಂದ್ರೆ ಮಹಾಭಾರತ ಕಾಲದ ಸನಾತನ ಅಂತ ಅಂದ್ರೆ ಅವತ್ತು ಗ್ರೀಕರಿಗೂ ಅದಕ್ಕೆ ವ್ಯಾಪ್ತಿ ಇತ್ತು. ಮ್ಲೇಚ್ಛ ಭಾಷೆಯ ಉಲ್ಲೇಖ ಬರುತ್ತೆ, ಮ್ಲೇಚ್ಛ ಭಾಷೆ ಬರುತ್ತೆ, ಗ್ರೀಕರು, ಯವನರು, ಯವನರು ಅಂತ ಕರೀತಾರೆ, ಯವನ ಮ್ಲೇಚ್ಛರು ಅಂತ, ಗ್ರೀಕ್ ಇತ್ಯಾದಿಗಳು, ಇವರುಗಳೆಲ್ಲ ಅಲ್ಲಿ ಹಲವು ಸಲ ಭಾಗವಹಿಸ್ತಾರೆ. ಚೀನಾ ಕೂಡ ಇದೆ ಮಹಾಭಾರತದಲ್ಲಿ. ಇದೆಲ್ಲ ಸೇರಿಸಿದ ಒಂದು ಒಂದೇ ತತ್ವ ತರ ಆಗ ಇತ್ತು ನಂಬಿಕೆಗಳು ಅಂತ. ಅದರ ಪ್ರಕಾರ ಏನು ಅಂದ್ರೆ ಸಮಾಜ ಆ ಕೆಲವೊಂದನ್ನು ಸ್ವೀಕಾರ ಮಾಡ್ತಾ ಇತ್ತು, ಅದನ್ನ ವ್ಯಕ್ತಿನಿಷ್ಠವಾಗಿಯೂ ಸ್ವೀಕಾರ ಮಾಡ್ತಾ ಇತ್ತು.
ಓಕೆ, ಅದು ಅವ್ರಿಗದ್ ಸರಿ ಅಂತ.
ಹಾ, ಅದೇ ಅಪವಾದ ಅಂತ ಕರೀತಾರೆ ಅದನ್ನ. ಅಪವಾದ ಅಂದ್ರೆ ಕನ್ನಡದ ಅಪವಾದ ಅಲ್ಲ, ಆ, ಅಂದ್ರೆ ಒಂದು ನಿಯಮ ಇದೆ ಅಂದ್ರೆ ಆ ನಿಯಮವನ್ನ ಮೀರಿ ವರ್ತಿಸೋದಕ್ಕೆ ಬರುತ್ತೆ ಅಂತ. ಹಾಗೆ ನಡೆದುಕೊಂಡಾಗ ಅದನ್ನ ಸಮಾಜ ತಿರಸ್ಕರಿಸಬಾರದು ಅಂತ, ಸಮಾಜ ತಿರಸ್ಕರಿಸಬಾರದು ಅಂತ. ತಿರಸ್ಕರಿಸಬಾರದು ಅಂತ ಅಂದ್ರೆ ನಾಳೆಯಿಂದ ಎಲ್ಲರೂ ಹಾಗೆ ಹೊರಟು ಹೋಗ್ಬೇಕಾ ಅಂದ್ರೆ ಹಾಗಲ್ಲ. ಆದ್ರೆ ಈಗ ಒಂದು ಮಗು ಹುಟ್ಟಿದೆ ಅಂತ ಅಂದಾಗ ಅದಕ್ಕೆ ಅದರ ಹುಟ್ಟು ಅಸಹಜ ಆಗಿರ್ಲಿ, ಅದರಲ್ಲಿ ಇನ್ನೇನೋ ಒಂದಿರ್ಲಿ, ಅಂದ್ರೆ ಎರಡಿದೆ, ಅಸಹಜ ಅನ್ನುವಾಗ ಎರಡಿದೆ. ಈಗ ಉದಾಹರಣೆಗೆ ಆ ಈಗ ದ್ರೋಣರೋ ಅಥವಾ ಕೃಪರೋ ಇಂಥವರೆಲ್ಲ ಹುಟ್ಟಿದಾಗ ಅಲ್ಲಿ ಏನೋ ಒಂದು ದಿವ್ಯತೆ ಕಾಣಿಸ್ಕೊಳ್ಳುತ್ತೆ, ಅಥವಾ ಭೀಷ್ಮ ಹುಟ್ಟಿದಾಗ ಎಲ್ಲ. ಅದೇ ನೀವು ವ್ಯಾಸರೇ ಹುಟ್ಟುವಾಗ ಅದನ್ನ ಇವತ್ತು ನಾವು ವಿವಾಹೇತರ ಅನ್ನೋ ತರಹ ಕರಿಬೇಕು, ಅಥವಾ ನಿಯೋಗ ಪದ್ಧತಿ ಅಂತ ಇವತ್ತಿಲ್ಲ. ಅಂಬಿಕೆ ಅಂಬಾಲಿಕೆಯರಿಗೆ ವ್ಯಾಸರಿಂದ ಧೃತರಾಷ್ಟ್ರ ಪಾಂಡು ಹುಟ್ಟಿದ್ರು ಅಂದ್ರೆ ಇವತ್ತದನ್ನ ವಿವಾಹೇತರ ಅಂತ ಕರಿತೀವಿ ನಾವು. ಅವತ್ತು ನಿಯೋಗಕ್ಕೆ ಒಪ್ಪಿಗೆ ಇತ್ತು. ಇಂಥದ್ದು ನಡೆದಿದೆಯಲ್ಲ ಅಲ್ಲಿ. ಆ ಸಮಾಜ ಎಷ್ಟು ಪ್ರಾಜ್ಞವಾದ ಸಮಾಜ, ಪ್ರಬುದ್ಧವಾದ ಸಮಾಜ ಅಂದ್ರೆ ಇವರನ್ನು ಒಪ್ಪಿಕೊಂಡಿದೆ, ಇವರಿಗೆ ಶ್ರೇಷ್ಠತೆಯನ್ನೂ ಒದಗಿಸಿದೆ. ಆದರೆ ಸಮಾಜ ಅದನ್ನೇ ಇಟ್ಕೊಂಡು ಹೋಗಿಲ್ಲ. ಸಮಾಜದ ಕಟ್ಟುಪಾಡು, ಸಮಾಜದ ಕ್ರಮವನ್ನ ಒಡೆದಿಲ್ಲ. ಸಮಾಜದ ಕ್ರಮ ಅಂದ್ರೆ ಏನು ಅಂದ್ರೆ ಹೀಗೆಲ್ಲ ಮಾಡ್ಕೋಬಹುದು ಅಂದ್ರೆ ಒಂದು ವಿವಾಹ ಸಂಸ್ಥೆ ಅಂತ ಒಂದಿದೆಯಲ್ಲ, ವೈವಾ ವಿವಾಹದ ಒಂದು ವಿಧಾನ ಅಂತ ಇದೆಯಲ್ಲ, ಅದನ್ನ ಮುರಿದಿಲ್ಲ ಅಲ್ಲಿ. ಹಾಗಾಗಿ ಯಾವಾಗಲೂ ಯಾವುದೇ ನಿಯಮವನ್ನು ಮೀರಿ ಏನೋ ಒಂದು ನಡೆದಾಗ ಅದು ಸಮಾಜದ ನಿಯಮವಾಗಿ ಮುಂದುವರಿಬೇಕಾಗಿಲ್ಲ. ಆದರೆ ಹಾಗೆ ನಡೆದಾಗ ಆ ಆ ವ್ಯಕ್ತಿಗಳಿರ್ತಾರಲ್ಲ, ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳಿರ್ತಾರಲ್ಲ, ಅವರು ಸಮಾಜ ಬಾಹ್ಯರೂ ಅಲ್ಲ.
ಓಕೆ, ಇವತ್ತಿನ ಬದುಕಿಗೆ, ಇವತ್ತಿನ ಕಾಲಕ್ಕೆ, ಇವತ್ತಿನ ಸಂದರ್ಭಕ್ಕೆ ನಾವು ಇನ್ನಷ್ಟು ಇನ್ನಷ್ಟು ಮಹಾಭಾರತವನ್ನ ನೋಡ್ತಾ ಹೋಗೋದಾದ್ರೆ, ಇವತ್ತು ಪ್ರಸಿದ್ಧ ನಟಿಯೊಬ್ಬರು, ನಟಿ ಭಾವನಾ ಅವರು, ಅವರೇನಾದ್ರ ಬಗ್ಗೆ ಮುಜುಗರ ಇಟ್ಕೊಂಡಿಲ್ಲ. ಆಕೆ ಏನು ಈ ವೈಜ್ಞಾನಿಕ ವಿಧಾನದಿಂದ ಮಕ್ಕಳನ್ನು ಪಡಿತಾ ಇದ್ದೀನಿ ಅಂತ ಹೇಳಿದ್ರು. ತಂದೆ ಬೇಕಾಗಿಲ್ಲ, ಅಂದ್ರೆ ತಂದೆ ಐಡೆಂಟಿಟಿ ಅನ್ನ ಅದರ ಅಗತ್ಯ ಬೀಳದಂತೆ ನಾನು ಬೆಳೆಸ್ತೀನಿ ಅಂತ ಅವ್ರು ಹೊರಟಿದ್ದಾರೆ. ಈ ತರದೊಂದು ವಿದ್ಯಮಾನ ಕರ್ನಾಟಕದಲ್ಲಿ ನಡೀತಾ ಇದೆ. ನೀವು ಮಹಾಭಾರತ ಅದಕ್ಕೆ ಬೇಕಾದಷ್ಟು ಪರ ವಿರೋಧ ಮಾತುಗಳು, ಇನ್ನೊಬ್ಬರ ಬದುಕನ್ನ ನಾವು ಚರ್ಚೆ ಮಾಡಬಾರ್ದಾದ್ರೂ ಕೂಡ ಬೇಕಾದಷ್ಟು ಈ ತರದ ಒಂದು ವಿಚಾರ ಸರಿಯೇ, ಇದು ಸಮಾಜವನ್ನ ಹಾಳು ಮಾಡತ್ತೆ ಅಂತ ಕೆಲವರು, ಇಲ್ಲ ಅದು ಅವರ ವೈಯಕ್ತಿಕ ಅಂತ ಕೆಲವರು, ಆಕೆಯ ಸನ್ನಿವೇಶಕ್ಕೆ ಅದು ಸರಿ ಅಂತ ಕೆಲವರು, ಹೀಗೆ ಏನೇನೋ ಒಂದಷ್ಟು ನಡೀತಾ ಇದೆ.
ಆ ಮಹಾಭಾರತವನ್ನ ನಾವು ನೋಡಿದ್ರೆ ಯಾವುದೇ ಒಂದು ಪಾತ್ರದ ಹುಟ್ಟು, ಯಾವುದೇ ಒಂದು ಪಾತ್ರದ ಹುಟ್ಟು ಕೂಡ ಸಹಜವಾದ ಒಂದು ಹುಟ್ಟು ಕಾಣೋದಿಲ್ಲ ಇಲ್ಲಿ ಅಂತ. ಆ the very birth itself, ಪ್ರತಿ ಪಾತ್ರದ್ದೂ ಅದು ಒಂಥರ ವಿಭಿನ್ನವಾಗೇ ಇದೆ ಅಂತ. ಸೊ ಇದೆಲ್ಲವೂ ಒಪ್ಪಿತವಾಗಿತ್ತಾ ಏನು? ಈ ಈ ಭಾವನಾ ಅವರ ವಿಚಾರಕ್ಕೆ ನೀವು ನೋಡೋದಾದ್ರೆ ಅಥವಾ ಈ ವಿಚಾರಕ್ಕೆ ಅನ್ ಅನ್ವಯವಾಗಿ ನೋಡೋದಾದ್ರೆ ಹೇಗೆ ನೋಡ್ತೀರಿ, ಏನ್ ಹೇಳ್ತೀರಿ?
ಸಮಾಜ ಯಾವಾಗಲೂ ಒಂದು ಸ್ಥಾಪಿತ ನಿಯಮಗಳಡಿಯಲ್ಲಿ ಬದುಕ್ತಾ ಇರುತ್ತೆ. ಒಂದು ರೂಢಿಗತವಾದ ಒಂದು ಅದು ಅದು ಅದನ್ನ ಅಂಗೀಕಾರ ಮಾಡ್ಕೊಂಡಿರುತ್ತೆ. ಅದನ್ನ ಧರ್ಮಶಾಸ್ತ್ರಗಳು ಹೇಳಿರಬಹುದು, ಅಂದ್ರೆ ಆ ಮತೀಯವಾದ ಒಂದು ಕಾನೂನುಗಳದನ್ನು ರೂಪಿಸಿರಬಹುದು, ಅಥವಾ ಅವರೇ ಹಾಗೆ ಒಂದು ಅಂದ್ಕೊಂಡು ಅಂದ್ಕೊಂಡು ಬಂದಿರಬಹುದು. ಹೇಗೋ ಒಂದಿಷ್ಟು ನಿಯಮಗಳನ್ನ ಇಟ್ಟುಕೊಂಡು ಇದು ಸರಿಯಾದದ್ದು ಅಂತ ಅದೊಂದು ತೀರ್ಮಾನ ಮಾಡ್ಕೊಂಡು ಅದರ ಪ್ರಕಾರ ಬದುಕ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ವಿಭಿನ್ನವಾಗಿ ಎಲ್ಲಾದ್ರೂ ಕಂಡ್ರು ಸಮಾಜ ವಿಚಲಿತ ಆಗತ್ತೆ. ಅದು ಯಾವ ಕಾಲಕ್ಕೂ ವಿಚಲಿತ ಆಗತ್ತೆ. ಅದು ಅದು ಈಗ ಕಾಣ್ತಾ ಇದೆ ನಮಗೆ. ಅಂದ್ರೆ ಈ ಹಂತದಲ್ಲಿ ಅದು ಕಾಣ್ತಾ ಇದೆ. ಈ ಹಂತಕ್ಕಿಂತ ನೂರು ವರ್ಷ ಹಿಂದೆ ಹೀಗೆ ಕಾಣ್ಲಿಲ್ವಲ್ಲ ಅಂದ್ರೆ ಈ ನೂರು ವರ್ಷದಿಂದ ಒಂದು ವಿಜ್ಞಾನವೂ ಅಷ್ಟು ಇದನ್ನು ಮಾಡೋದಕ್ಕೆ ಹೊರಟಿರ್ಲಿಲ್ಲ, ಮತ್ತು ವ್ಯಕ್ತಿಗಳಿಗೂ ಅಷ್ಟು ಧೈರ್ಯ ಇರಲಿಲ್ಲ. ಒಂದು ಧೈರ್ಯ ಮಾಡಿದಾಗ ಈ ಸಮಾಜದಲ್ಲಿ ಒಂದು ಸಂಚಲನ, ಆ ವಿಷಯ ಅನ್ನೋದು ಒಂದು ಚರ್ಚಾರ್ಹ ವಿಷಯ ಆಗತ್ತೆ ಅಂತ. ಇಲ್ಲಿ ಏನು ಅಂತ ಕೇಳಿದ್ರೆ, ಮಹಾಭಾರತದಲ್ಲಿ ಅಂತ ತಗೊಂಡ್ರೆ ನೀವು ಹೇಳಿದಾಗೆ ಎಲ್ಲರ ಹುಟ್ಟುಗಳಿಗೂ ಬಹಳ ಬಹಳ ವಿಚಿತ್ರವಾದ ಸನ್ನಿವೇಶಗಳಿವೆ. ಹೆಚ್ಚಿನವರ ಹುಟ್ಟು ಆ ಏನು ಹೇಳಬೇಕು ಅಂದ್ರೆ ಅಸಹಜ ಅಂತ ಕರಿಬೇಕು. ಅಂದ್ರೆ ಅಸಹಜ ಅಂದ್ರೆ ಸರಿಯಲ್ಲದ್ದು ಅಂತ ಅಲ್ಲ, ಅಸಹಜ ಅಂದ್ರೆ ಸಹಜ ಕ್ರಮ ಇಲ್ಲ ಅಂತ. ಸಹಜವಾಗಿ ಎಲ್ಲ ಮಕ್ಕಳು ಹೆಂಗ್ ಹುಟ್ಟುತ್ತಾರೋ ಹಂಗ್ ಹುಟ್ಟಿಲ್ಲ ಅವರು. ಆ ಪಾಂಡವರು ಹುಟ್ಟಿರ್ಬೋದು, ಧೃತರಾಷ್ಟ್ರನ ಮಕ್ಕಳು ಹುಟ್ಟಿರ್ಬೋದು, ಕರ್ಣನ ಹುಟ್ಟಿರ್ಬೋದು, ದ್ರೋಣರ ಹುಟ್ಟಿರ್ಬೋದು, ಕೃಪರ ಹುಟ್ಟಿರ್ಬೋದು, ಕೃಪೆಯ ಹುಟ್ಟಿರ್ಬೋದು.
ಭೀಷ್ಮ ಪ್ರತಿಯೊಬ್ರು,
ಎಲ್ಲಾ ಹುಟ್ಟುಗಳಲ್ಲೂ ಅದು ಬೇರೆ ತರಹ ಇದೆ. ಎಲ್ಲ ಲೋಕ ಇದ್ದಾಗಿಲ್ಲ. ಧೃತರಾಷ್ಟ್ರ, ಪಾಂಡು, ವಿದುರ ಇದೆಲ್ಲ ಅಂತ ಎಲ್ಲರದ್ದು.
ಭೀಷ್ಮ ಎಲ್ಲರೂ, ಹ್ಮ್
ಇಲ್ಲಿ ಕಾಣಿಸೋದೇನು ಅಂತ ಅಂದ್ರೆ, ಹೀಗೆ ಹುಟ್ಟಿಕೊಂಡು ಬಂದ್ರು ಇವರು ಸಮಾಜದ ಆ ಪ್ರಧಾನ ವಾಹಿನಿಯಲ್ಲೇ ಇದ್ರು, ಇವರೆಲ್ಲ ಮುಖ್ಯವಾಹಿನಿಯಲ್ಲಿದ್ರು.
ಈವನ್ ಕೃಷ್ಣ ಕೂಡ ಅದು ಎಕ್ಸ್ಚೇಂಜ್ ಆಗಿರೋ.
ಅಲ್ಲೋದ ಇಲ್ಲಿ ಬಂದ ಏನೇನೋ ಕಥೆಗಳು. ಗಮನಿಸಬೇಕಾದದ್ದು ಮಹಾಭಾರತದ ಸಾಮಾಜಿಕ ಧೋರಣೆ ಏನು ಅಂತ ಅಂದಾಗ, ಒಂದು ಮಹಾಭಾರತದ ಕಾಲದ ಚಿಂತನೆಯಲ್ಲಿ, ಅಂದ್ರೆ ಮಹಾಭಾರತದ ಕಾಲದ ಚಿಂತನೆ ಅಂದ್ರೆ ಸನಾತನದ ತುಂಬಾ ಪ್ರಾಚೀನ ಚಿಂತನೆ ಅಂತ ಕರಿಬೇಕು ಅದನ್ನ. ಈ ಸನಾತನ ಅನ್ನೋದನ್ನು ಬಹಳ ವಿಸ್ತಾರವಾಗಿ ಬಳಸ್ಕೋಬೇಕು. ಯಾಕೆಂದ್ರೆ ಮಹಾಭಾರತ ಕಾಲದ ಸನಾತನ ಅಂತ ಅಂದ್ರೆ ಅವತ್ತು ಗ್ರೀಕರಿಗೂ ಅದಕ್ಕೆ ವ್ಯಾಪ್ತಿ ಇತ್ತು. ಮ್ಲೇಚ್ಛ ಭಾಷೆಯ ಉಲ್ಲೇಖ ಬರುತ್ತೆ, ಮ್ಲೇಚ್ಛ ಭಾಷೆ ಬರುತ್ತೆ, ಗ್ರೀಕರು, ಯವನರು, ಯವನರು ಅಂತ ಕರೀತಾರೆ, ಯವನ ಮ್ಲೇಚ್ಛರು ಅಂತ, ಗ್ರೀಕ್ ಇತ್ಯಾದಿಗಳು, ಇವರುಗಳೆಲ್ಲ ಅಲ್ಲಿ ಹಲವು ಸಲ ಭಾಗವಹಿಸ್ತಾರೆ. ಚೀನಾ ಕೂಡ ಇದೆ ಮಹಾಭಾರತದಲ್ಲಿ. ಇದೆಲ್ಲ ಸೇರಿಸಿದ ಒಂದು ಒಂದೇ ತತ್ವ ತರ ಆಗ ಇತ್ತು ನಂಬಿಕೆಗಳು ಅಂತ. ಅದರ ಪ್ರಕಾರ ಏನು ಅಂದ್ರೆ, ಸಮಾಜ ಆ ಕೆಲವೊಂದನ್ನು ಸ್ವೀಕಾರ ಮಾಡ್ತಾ ಇತ್ತು, ಅದನ್ನ ವ್ಯಕ್ತಿನಿಷ್ಠವಾಗಿಯೂ ಸ್ವೀಕಾರ ಮಾಡ್ತಾ ಇತ್ತು.
ಓಕೆ, ಅದು ಅವ್ರಿಗದ್ ಸರಿ ಅಂತ.
ಹಾ, ಅದೇ ಅಪವಾದ ಅಂತ ಕರೀತಾರೆ ಅದನ್ನ. ಅಪವಾದ ಅಂದ್ರೆ ಕನ್ನಡದ ಅಪವಾದ ಅಲ್ಲ, ಆ, ಅಂದ್ರೆ ಒಂದು ನಿಯಮ ಇದೆ ಅಂದ್ರೆ ಆ ನಿಯಮವನ್ನ ಮೀರಿ ವರ್ತಿಸೋದಕ್ಕೆ ಬರುತ್ತೆ ಅಂತ. ಹಾಗೆ ನಡೆದುಕೊಂಡಾಗ ಅದನ್ನ ಸಮಾಜ ತಿರಸ್ಕರಿಸಬಾರದು ಅಂತ, ಸಮಾಜ ತಿರಸ್ಕರಿಸಬಾರದು ಅಂತ. ತಿರಸ್ಕರಿಸಬಾರದು ಅಂತ ಅಂದ್ರೆ ನಾಳೆಯಿಂದ ಎಲ್ಲರೂ ಹಾಗೆ ಮಾ ಹೊರಟು ಹೋಗ್ಬೇಕಾ ಅಂದ್ರೆ ಹಾಗಲ್ಲ. ಆದ್ರೆ ಈಗ ಒಂದು ಮಗು ಹುಟ್ಟಿದೆ ಅಂತ ಅಂದಾಗ ಅದಕ್ಕೆ ಅದರ ಹುಟ್ಟು ಅಸಹಜ ಆಗಿರ್ಲಿ, ಅದರಲ್ಲಿ ಇನ್ನೇನೋ ಒಂದಿರ್ಲಿ, ಅಂದ್ರೆ ಎರಡಿದೆ, ಅಸಹಜ ಅನ್ನುವಾಗ ಎರಡಿದೆ. ಈಗ ಉದಾಹರಣೆಗೆ ಆ ಈಗ ದ್ರೋಣರೋ ಅಥವಾ ಕೃಪರೋ ಇಂಥವರೆಲ್ಲ ಹುಟ್ಟಿದಾಗ ಅಲ್ಲಿ ಏನೋ ಒಂದು ದಿವ್ಯತೆ ಕಾಣಿಸ್ಕೊಳ್ಳುತ್ತೆ, ಅಥವಾ ಭೀಷ್ಮ ಹುಟ್ಟಿದಾಗ ಎಲ್ಲ. ಅದೇ ನೀವು ವ್ಯಾಸರೇ ಹುಟ್ಟುವಾಗ ಅದನ್ನ ಇವತ್ತು ನಾವು ವಿವಾಹೇತರ ಅನ್ನೋ ತರಹ ಕರಿಬೇಕು, ಅಥವಾ ನಿಯೋಗ ಪದ್ಧತಿ ಅಂತ ಇವತ್ತಿಲ್ಲ. ಅಂಬಿಕೆ ಅಂಬಾಲಿಕೆಯರಿಗೆ ವ್ಯಾಸರಿಂದ ಧೃತರಾಷ್ಟ್ರ ಪಾಂಡು ಹುಟ್ಟಿದ್ರು ಅಂದ್ರೆ ಇವತ್ತದನ್ನ ವಿವಾಹೇತರ ಅಂತ ಕರಿತೀವಿ ನಾವು. ಅವತ್ತು ನಿಯೋಗಕ್ಕೆ ಒಪ್ಪಿಗೆ ಇತ್ತು. ಇಂಥದ್ದು ನಡೆದಿದೆಯಲ್ಲ ಅಲ್ಲಿ. ಆ ಸಮಾಜ ಎಷ್ಟು ಪ್ರಾಜ್ಞವಾದ ಸಮಾಜ, ಪ್ರಬುದ್ಧವಾದ ಸಮಾಜ ಅಂದ್ರೆ ಇವರನ್ನು ಒಪ್ಪಿಕೊಂಡಿದೆ, ಇವರಿಗೆ ಶ್ರೇಷ್ಠತೆಯನ್ನೂ ಒದಗಿಸಿದೆ. ಆದರೆ ಸಮಾಜ ಅದನ್ನೇ ಇಟ್ಕೊಂಡು ಹೋಗಿಲ್ಲ. ಸಮಾಜದ ಕಟ್ಟುಪಾಡು, ಸಮಾಜದ ಕ್ರಮವನ್ನ ಒಡೆದಿಲ್ಲ. ಸಮಾಜದ ಕ್ರಮ ಅಂದ್ರೆ ಏನು ಅಂದ್ರೆ, ಹೀಗೆಲ್ಲ ಮಾಡ್ಕೋಬಹುದು ಅಂದ್ರೆ ಒಂದು ವಿವಾಹ ಸಂಸ್ಥೆ ಅಂತ ಒಂದಿದೆಯಲ್ಲ, ವೈವಾ ವಿವಾಹದ ಒಂದು ವಿಧಾನ ಅಂತ ಇದೆಯಲ್ಲ, ಅದನ್ನ ಮುರಿದಿಲ್ಲ ಅಲ್ಲಿ. ಹಾಗಾಗಿ ಯಾವಾಗಲೂ ಯಾವುದೇ ನಿಯಮವನ್ನು ಮೀರಿ ಏನೋ ಒಂದು ನಡೆದಾಗ ಅದು ಸಮಾಜದ ನಿಯಮವಾಗಿ ಮುಂದುವರಿಬೇಕಾಗಿಲ್ಲ. ಆದರೆ ಹಾಗೆ ನಡೆದಾಗ ಆ ಆ ವ್ಯಕ್ತಿಗಳಿರ್ತಾರಲ್ಲ, ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳಿರ್ತಾರಲ್ಲ, ಅವರು ಸಮಾಜ ಬಾಹ್ಯರೂ ಅಲ್ಲ.
ಓಕೆ.